ಚನ್ನಗಿರಿ ತಾಲೂಕಿನ ವಿವಿಧ ಸುದ್ದಿಗಳ ಸಂಗಮ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಸತೀಶ್ ಪವಾರ್. ಈ ಸುದ್ದಿಗಳ ಸಂಗಮ ಕಾರ್ಯಕ್ರಮವು ನಿಮ್ಮ Adhya newsನಲ್ಲಿ ಲಭ್ಯ.
ಕರ್ನಾಟಕ ಸರ್ಕಾರದ ವತಿಯಿಂದ ಈ ದಿವಸ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನ ವಿಕಲಚೇತನ ಹಾಗೂ ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆಯಿಂದ ಸುಮಾರು ನಮ್ಮ ಚನ್ನಗಿರಿ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿ ಸುಮಾರು ಹತ್ತೊಂಬತ್ತು ಜನ ಫಲಾನುಭವಿಗಳು ಈ ದಿನ ತ್ರಿಚಕ್ರ ವಾಹನವನ್ನು ಕ- ಕರ್ನಾಟಕ ಸರ್ಕಾರದ ವತಿಯಿಂದ ನೀಡಲಾಗಿದೆ. ಈ ಒಂದು ಸೌಲಭ್ಯವನ್ನು ವಹಿಸಿಕೊಟ್ಟಂಥ ನಮ್ಮ ಸನ್ಮಾನ್ಯ ಮುಖ್ಯಮಂತ್ರಿಗಳು ಹಾಗೂ ಉಪಮುಖ್ಯಮಂತ್ರಿಗಳಿಗೆ ನಮ್ಮೆಲ್ಲರ ಅಂಗವಿಕಲರ ಕ್ಷೇಮಾಭಿವೃದ್ಧಿ ಸಂಘದ ಪರವಾಗಿ ಅಭಿನಂದನೆ ಸಲ್ಲಿಸ್ತಾ, ಈ ಒಂದು ಒಂದು ಲಕ್ಷದ ಹದಿನಾರು ಸಾವಿರ ರೂಪಾಯಿ ಒಂದು ವೆಹಿಕಲ್ಗೆ ಇಂಟು ಹತ್ತೊಂಬತ್ತು ವೆಹಿಕಲ್ಗೆ ಕೊಡ್ತೀವಿ. Thank you.
ಮುಖಾಂತರ ಓಂ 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 ಅಸತೋ ಮಾ ಸದ್ಗಮಯ, ತಮಸೋ ಮಾ ಜ್ಯೋತಿರ್ಗಮಯ, ಮೃತ್ಯೋರ್ಮಾ ಅಮೃತಂಗಮಯ. ಓಂ ಶಾಂತಿ ಶಾಂತಿ ಶಾಂತಿ. ಎಲ್ಲ ಅತಿಥಿಗಳು.
ಯಾವುದೇ ರಾಜಕೀಯ ಪಕ್ಷದಲ್ಲಿ ಕೆಲಸ ಮಾಡಿ, ಅದಕ್ಕೆ ನಮ್ದು ಯಾವುದೇ ತಕರಾರಿಲ್ಲ. ನಮ್ಮ ರಾಜಕೀಯ, ನಮ್ಮ ಪಕ್ಷ ಚುನಾವಣೆ ಬಂದಾಗ ಇಟ್ಕೊಳ್ಳೋಣ. ಧಾರ್ಮಿಕ ಕಾರ್ಯಕ್ರಮಗಳಲ್ಲಿ, ಕ್ರೀಡಾ ಕಾರ್ಯಕ್ರಮಗಳಲ್ಲಿ, ವೈಯಕ್ತಿಕವಾಗಿ ನಮ್ಮ ಮನೆ ಕಾರ್ಯಕ್ರಮಕ್ಕಿದ್ದೇವೆ, ನಮ್ಮ ನಮ್ಮ ಪಕ್ಷಗಳನ್ನ ನಮ್ಮ ಮನೆ ಸೂರ್ಕಟ್ಟಿ ಕಟ್ಕೊಡೋಣ. ಇದು ನನ್ನ ಭಾವನೆ. ಯಾಕೆಂತಂದ್ರೆ ನಿಮಗೇನಿದೆಯೋ ನನಗಂತೂ ಗೊತ್ತಿಲ್ಲ. ನಾನು ಒಬ್ಬ ಪಕ್ಷದ ಅಧ್ಯಕ್ಷನಾಗಿ ಕೆಲವೊಂದು ನೇರವಾಗಿ ವೇದಿಕೆಯಲ್ಲೇ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ ನಿಮಗೆ. ಇವತ್ತು ಈ ಕಾರ್ಯಕ್ರಮವನ್ನ ನಮ್ಮ ಶಾಸಕರು ಬಂದು ಉದ್ಘಾಟನೆ ಮಾಡಬೇಕಾಗಿದೆ. ಮುಖ್ಯಮಂತ್ರಿಗಳು ದಾವಣಗೆರೆಗೆ ಬಂದಿದ್ದರಿಂದ ಅನಿವಾರ್ಯವಾಗಿ ಅವ್ರು ಬರ್ಲಿಕ್ಕೆ ಆಗಲಿಲ್ಲ. ಹಣ ಪರಿಸ್ಥಿತಿ ಹಿಂಗೆ ಆಗಿಬಿಟ್ಟತೆ, ನೀವೇ ಅದನ್ನ ಮ್ಯಾನೇಜ್ ಮಾಡಿ ಮುಂದಿನ ದಿನಗಳಲ್ಲಿ ಮತ್ತೊಮ್ಮೆ ಕೂಡೋಣ. ಕೂಡಿ ಆ ಒಂದು ಏನು ನೀವು ಆಲೋಚನೆ ಮಾಡಿದರೆ ಅದಕ್ಕೆ ಚರ್ಚೆ ಮಾಡ್ಕೊಳ್ಳೋಣ ಅಂತ. ಆ ರೀತಿಯಾಗಿ ಪೂರಕವಾಗಿ ನಮ್ಮ ಜನಪ್ರತಿನಿಧಿಗಳನ್ನ ಈ ಚಿರಂಜೀವಿ ಕ್ರೀಡಾ ಸಂಸ್ಥೆಯ ಎಲ್ಲ ಪದಾಧಿಕಾರಿಗಳು, ಎಲ್ಲ ಆಟಗಾರರು, ನಾವು ಸದುಪಯೋಗವನ್ನು ಪಡಿಸ್ಕೊಂಡು.
ಹೋಗಿರೋದೇ ತುಂಬಾ ಜನ ಇದ್ದಾರೆ. ನಾವು ಇವತ್ತು ಕ್ರೀಡೆ ಉಳಿಸ್ಬೇಕು ಅನ್ನೋದಾದ್ರೆ, ಈ ಗ್ರಾಮೀಣ ಕ್ರೀಡೆಗೆ ಉಳಿಸ್ಬೇಕು ಅಂದ್ರೆ ಅದು ಭಾರಿ ಕಷ್ಟದ ಕೆಲಸ. ಇವತ್ತು ಈ ಮಕ್ಕಳು ಆಡ್ತಿದ್ದಾರೆ ಅಂದ್ರೆ ಅದಕ್ಕೆ ಪ್ರೋತ್ಸಾಹ ಕೊಡೋದು ನಮ್ಮ ಕೆಲಸ. ಆ ಕೆಲಸ ಕೊಟ್ಟಾಗ ಅದಕ್ಕೆ ಆ ಖೋಖೋನ ನಮ್ಮ ಮಕ್ಕಳು ಆಡ್ತಿಲ್ಲ ಅನ್ನೋದು ನಮ್ಮ ಭಾವನೆ ವಂಚಿತ ನಮಗೆ ಇದಿದೆ, ನಾವ್ಯಾಕೆ ನಮ್ಮ ಮಕ್ಕಳು ಆಡ್ತಿಲ್ಲ ಅಂತ. ಇವತ್ತಿನ ಫುಡ್ ಜನರೇಷನ್ಗೆ ಯಾರು ಆಡ್ತಾರೋ ಅವ್ರಿಗೆ ಸಹಕಾರ ಕೊಡೋದು ಭಾವನೆ ನಮ್ಮಲ್ಲಿದೆ. ನಮ್ಮ ಮಕ್ಕಳು ಆಡ್ತಿಲ್ಲ ಅನ್ನೋದನ್ನು ನಮಗೆ ಬೇಜಾರಾಗ್ತಿದೆ. ಇಲ್ಲಿ ಬಂದು.
ನಿವೃತ್ತ ಪ್ರಾಂಶುಪಾಲರು ಮತ್ತು ತರಳುಬಾಳು ಶಾಲೆಯ ಕಾರ್ಯದರ್ಶಿಗಳು ಆಗಿರ್ತಕ್ಕಂಥ ಶ್ರೀಯುತ ಎಂ ಎ ರಾಜಪ್ಪ ಸರ್ ಅವರಿಗೂ, ಹಾಗೆ ನಮ್ಮ ಕ್ಷೇತ್ರ ಸಮನ್ವಯಾಧಿಕಾರಿಗಳಾಗಿರ್ತಕ್ಕಂಥ ಶ್ರೀಯುತ ಡಾಕ್ಟರ್ ಶಂಕರಪ್ಪ ಸರ್ ಅವರಿಗೂ, ಹಾಗೂ ನಮ್ಮ ಗ್ಲೋಬಲ್ ಪಿ ಯು ಕಾಲೇಜಿನ ಪ್ರಾಂಶುಪಾಲರಾಗಿರ್ತಕ್ಕಂಥ ಶ್ರೀಯುತ M P Santosh sorry M P Srinivas Kumar sir ಅವರಿಗೂ, ಹಾಗೂ ನಮ್ಮ M E S English medium public ಸ್ಕೂಲ್ನ ಆಡಳಿತಾಧಿಕಾರಿಗಳು, ಹೊದಿಗೆರೆ ಎಸ್ ಎಂ ಇ ಸ್ಕೂಲ್ನ ಕಾರ್ಯದರ್ಶಿಗಳು ಹಾಗೂ ನಮ್ಮ ಜ್ಞಾನಜ್ಯೋತಿ ವಿದ್ಯಾಸಂಸ್ಥೆ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀಯುತ ಕಬೀರ್ ಬೇಗ್ ಸರ್ ಅವರಿಗೂ, ನಮ್ಮ ಮುಖ್ಯೋಪಾಧ್ಯಾಯರಿರ್ತಕ್ಕಂಥ ಶ್ರೀಯುತ ಸಂತೋಷ್ ಕುಮಾರ್ ಸರ್ ಅವರಿಗೂ ಕೂಡ.
ಖುಷಿ ಪಡೋದು ಆ ಮಕ್ಕಳ ಅಲಂಕಾರ ನೋಡಿ, ಅವರ ಡ್ಯಾನ್ಸ್ ನೋಡಿ, ಅವರ ಮುದ್ದು ಮಾತುಗಳನ್ನು ಕೇಳಿ. ಹಾಗಾಗಿ ಪೋಷಕರು ಬಹಳಷ್ಟು ಎಂಜಾಯ್ ಪಡೋದು. ಅದರಲ್ಲೂ ಶಿಕ್ಷಣ ಸಂಸ್ಥೆ ಎಲ್ಲ ಶಿಕ್ಷಕರು ನಮ್ಮ ವೈಯಕ್ತಿಕ ಮಕ್ಕಳಿಗಿಂತ ಖುಷಿ ಪಡೋದು ನಾವು ಕಲಿಸಿದ ಮಕ್ಕಳು ಪೋಷಕರಿಗೆ ಪ್ರದರ್ಶನ ಕೊಟ್ಟಾಗ ಎಷ್ಟು ಸಂತೋಷ ಆಗುತ್ತೆ ಆ ಟೀಚರ್ಸ್ಗೆ ಅಂದ್ರೆ, ಅವರು ಅವರವರೇ ನಿಮ್ಗೆ ಹೇಳಲ್ಲ, ಅವರವರೇ ಎಂಜಾಯ್ ಮಾಡುವಂತ ರೀತಿಯಲ್ಲಿ ಅಭಿಪ್ರಾಯ ಪಡ್ತಾರೆ. ಆ ಮಕ್ಕಳ ಹೆಸರನ್ನು.
ನಾನು ಕೆಲವೊಂದು ವಿಚಾರಗಳನ್ನು ನಿಮ್ಮ ಹತ್ರ ಮಾತಾಡಬೇಕಾಗುತ್ತೆ. ಇಲ್ಲಿ ಹಂದಿ, ನಾಯಿ, ನರಿ ಓಡಾಡ್ತಕ್ಕಂಥ ಜನ ಜಾಗ ಇದು. ಆಮೇಲೆ ಜನಗಳೆಲ್ಲ ಈ ಕಡೆ ಭಾಗದಂಥ ಜನಗಳೆಲ್ಲ ಬಸ್ ಸ್ಟ್ಯಾಂಡ್ನಾಗೆ ಬಸ್ಗಳೆಲ್ಲ ಡಬ್ಬ ಪಡ್ಡ ಹೊಡ್ಕೊಂತ ಆಟೋ ಓಡಿಸ್ಕೊಂತ ಏನೋ ಒಂದು ಕಸುಬು. ಪಾಪ ಇಲ್ಲಿ ಇರೋರಿಗೆಲ್ಲ ಅಂತ ಆಸ್ತಿ ಅದೆಲ್ಲ ಇರಲಿಲ್ಲ ಹೆಚ್ಚಿಗೆ. ಇಲ್ದರಿಗೂ ಭಾಳ ಕಡು ಬಡತನದಿಂದ ಇಲ್ಲಿ ಜೀವನ ಮಾಡೋಂಥ ಜನ. ನಾನು ಸಣ್ಣ ಹುಡುಗಾದಾಗಿಂದ ನಾನು ಇಲ್ಲೇ ಬೆಳೆದ್ರಿಂದ ನನಗೆ ನೋಡಿದ್ದು. ನನ್ನ ಸ್ನೇಹಿತರೊಬ್ರು ಹೇಳಿದ್ರು, ರಾಜಪ್ಪ ನೀನು ಈ ಏರಿಯಾದ ರಂಗನಾಥ ಬಡಾವಣೆಗೆ ಭಾಳ ಬ್ಯಾಕ್ವರ್ಡ್ ಏರಿಯಾ ಐತೆ, ಇಲ್ಲಿಗೊಂದು ಶಾಲೆ ಮಾಡಿ ಸ್ವಲ್ಪ ಮಕ್ಕಳನ್ನು ಎಜುಕೇಟ್ ಮಾಡಿದರೆ ಆ ಒಂದು ಪೀಳಿಗೆ ಮುಂದೆ ಒಳ್ಳೆಯ ಒಂದು ಸಮಾಜದ ಜನಕ್ಕೆ ಒಂದು ಒಳ್ಳೆಯ ಕೊಡುಗೆಯನ್ನು ಕೊಡ್ಬೋದು. ಆಮೇಲೆ ಅಲ್ಲಿಯ ಜನಜೀವನ ಬಹಳ ಬದಲಾವಣೆ ಆಗ್ಬೋದು ಅನ್ನೋದು ಒಂದು ಮಾತನ್ನು ಹೇಳಿದ್ರು. ಅದೇ ರೀತಿ ನಾನು ಈ ಒಂದು ಶಾಲೆಯನ್ನು, ಕಾಲೇಜನ್ನು, ಮತ್ತೊಂದು ಇಂಗ್ಲೀಷ್ ಮೀಡಿಯಂ ಶಾಲೆಯನ್ನು ಮಾಡಿದ್ವಿ. ಬಂಧುಗಳೇ, ಏನಾಗಿದೆ ಅಂದರೆ ಬಹಳ ಫೀಸ್ ತಗೊಂಡ್ಬಿಟ್ರೆ ಅಲ್ಲಿ ಒಳ್ಳೆಯ ಟೀಚರ್ಸ್ಗಳು ಭಾಳ ಚೆನ್ನಾಗಿ ಪಾಠ ಮಾಡ್ತಾರೆ ಅನ್ನೋ ಒಂದು ಒಂದು ಏನು ಜನರ ಅಭಿಪ್ರಾಯ ಇದೆ. ಕಡಿಮೆ ತಗೊಂಡ್ರೆ ಏ ಅಲ್ಲಿ ಚೆನ್ನಾಗಿಲ್ಲ, ರಾಜಪೇಟೆ ಕಡಿಮೆ ತಗೊಂತಾರೆ ಫೀಸ, ಅಲ್ಲೇನು ಪಾಠ ಮಾಡಿಸ್ತಾರೆ, ಅಲ್ಲಿ ಯಾರಿಗೆ ಧನ ಹೆಂಗೆ ಶ್ರಮ ಕೊಡ್ತಾರೆ, ಇವ್ರೇನು ಪಾಠ ಮಾಡಿಸ್ತಿದ್ದಾರೆ ಅಂತ. ಈ ಒಂದು ಭಾಳ ಪಾಠ ಮಾಡ್ತಾರೆ ಇರೋರು ನಮ್ಮಲ್ಲಿರೋಂಥ ಟೀಚರ್ಸ್ಗಿಂತ ಹೆಚ್ಚೇನು ಪಂಡಿತರಲ್ಲ, ಎಲ್ಲರೂ ಒಂದೇ. ಅದು ನನಗೆ ಗೊತ್ತೈತೆ, ನಿಮ್ಗೆ ಯಾರು ಗೊತ್ತಿಲ್ಲ. ಈ ಟೀಚರ್ಸ್ ಯಾರು ಕೆಲಸ ಸಿಗ್ತಾ ಇದ್ದು ಇರೋರೇ ಬಚ್ಚಪನ್ನಾಗಲಿ ಯಾವ್ದಾರೆ ನಮ್ಮ ದೊಡ್ಡ ದೊಡ್ಡ ಶಾಲೆಗೆ ಇರೋರು, ಆಮೇಲೆ ಐಡಿಯಲ್ನಲ್ಲಿ ಇರೋರು, ಎಲ್ಲ ಇರೋರು ಕೆಲಸಕ್ಕೆ ಸಿಗದೆ ಇರೋರೆ. ಅಂಥವ್ರಿಂದ ಕೆಲಸ ತಗೊಂಡು ನಾವು ಕೆಲಸ ಮಾಡಿಸ್ಬೇಕಾದ್ದು. ಆ ರೀತಿ ಮಾಡೋದ್ರಿಂದ ಶಾಲೆಗಳು ಇವತ್ತು ನಡೀತವೆ. ಅದ್ರಾಗೂ ಯಾವ ಅಡ್ಮಿನಿಸ್ಟ್ರೇಷನ್ ಇಲ್ಲಿ ಉತ್ತಮವಾಗಿ ಟೀಚರ್ಸ್ ಹತ್ರ ವರ್ಕನ್ನು ಎಕ್ಸ್ಟ್ರಾಕ್ಟ್ ಮಾಡ್ಕೊಂಡು ಆ ಪ- ಪ್ರಾಮಾಣಿಕವಾಗಿ ಕೆಲಸ ಮಾಡುವಂಥ ಸ್ಟಾಫ್ ಇಟ್ಕೊಂಡು ಕೆಲಸ ಮಾಡಿದ್ರೆ ಮಾತ್ರ ಆ ಶಾಲೆಗೆ ಒಂದು ಹೆಸರು ಬರುತ್ತೆ. ಆ ಮಕ್ಕಳಿಗೆ ಪೋಷಕರಿಗೂ ಸಹ ಒಂದು ಕಳಿಸಿದ್ಕೂ ಒಂದು ಏನೋ ಒಳ್ಳೆಯ ಒಂದು ಆಶಾಭಾವನೆ ಮೂಡುತ್ತೆ. ಇವತ್ತು ನಮ್ಮಲ್ಲಿ ಇವತ್ತು.
ಚಾರಿತ್ರ್ಯವನ್ನು ರೂಪಿಸುವಂತಹ, ಮನೋಬಲವನ್ನ ಜಾಸ್ತಿ ಮಾಡುವಂತಹ, ಬುದ್ಧಿಬಲವನ್ನ ಹೆಚ್ಚಿಸುವಂತಹ, ವಿಶ್ವಾಸವನ್ನ ದೃಢಪಡಿಸುವಂತಹ ಮತ್ತೆ ನನ್ನ ಕಾಲ ಮೇಲೆ ನಾನು ನಿಂತ್ಕೊಳ್ಳುವಂತಹ ಶಕ್ತಿ ಇರುವಂತಹ ಶಿಕ್ಷಣ ಮಾತ್ರ ನಿಜವಾದ ಶಿಕ್ಷಣ ಅಂತ ವಿವೇಕಾನಂದ ಹೇಳಿರೋದನ್ನ ನಾವು ಕೇಳಿದ್ದೀವಿ. ಇಲ್ಲಿ ಬಂದಾಗ ನಾವು ಸಾವಿತ್ರಿಬಾಯಿ ಫುಲೆ ಮತ್ತು ಫಾತಿಮಾ ಶೇಖ್ ಅವರಂತ ಎರಡು ಅನರ್ಘ್ಯ ರತ್ನಗಳ ಬಗ್ಗೆ ನಾವು ಇಲ್ಲಿ ತಿಳ್ಕೊಬೇಕಾಗತ್ತೆ. ಇವೆರಡು ಅನರ್ಘ್ಯ ರತ್ನಗಳು ಯಾಕೆ ಅಂತಂದ್ರೆ, ಒಂದು ಕಾಲದಲ್ಲಿ ಶಾಲೆ ಅನ್ನೋದ್ರ ಒಂದು ಕಾನ್ಸೆಪ್ಟ್, ಅಕ್ಷರ ಅನ್ನೋದ್ರ ಒಂದು ಕಾನ್ಸೆಪ್ಟ್ ಇಲ್ಲದೆ ಇರುವಂತಹ ಸಂದರ್ಭದಲ್ಲಿ ಹೋರಾಡಿದಂತಹ ಧೀಮಂತ ಮಹಿಳೆಯರು ಇವರಿಬ್ರು ಕೂಡ. ಈಗ ನಾವು ಆರಾಮಾಗಿ ಕುತ್ಕೊಂಡಿದೀವಿ, ಚೇರ್ ಮೇಲೆ ಕುತ್ಕೊಂಡಿದೀವಿ, ಅದಕ್ಕೆ ಕಾರಣಕರ್ತರು ಯಾರು? ಸಾವಿತ್ರಿಬಾಯಿ ಫುಲೆ ಅವರು. ಅವರು ಆ ಕ್ರಾಂತಿ ಮಾಡದೆ ಹೋಗಿದ್ರೆ, ಮಹಿಳೆಯರಿಗೆ ಶಿಕ್ಷಣವನ್ನು ಕೊಡಬೇಕು, ಹೆಣ್ಣುಮಕ್ಕಳು ಕೂಡ ಓದ್ಬೇಕು ಅಂತ ಒಂದು ಧಾವಂತ ಅವರಲ್ಲಿ ಇರದೆ ಹೋಗಿದ್ರೆ, ಅವರ ಪ್ರಯತ್ನ ಪಡದೆ ಹೋಗಿದ್ರೆ, ಕಷ್ಟ ಪಡದೆ ಹೋಗಿದ್ರೆ ನಾವೆಲ್ಲ ಇಲ್ಲಿ ಕುತ್ಕೊಳ್ಳಿಕ್ಕೆ ಸಾಧ್ಯ ಆಗಿರ್ತಿರ್ಲಿಲ್ಲ. ಅಷ್ಟಾಗಿ ಮತ್ತೆ ನಾವು ನಾವೇ ಬೆಳೆದ್ ಬಂದ್ವಾ? ಸಾವಿತ್ರಿಬಾಯಿ ಫುಲೆ ಅವರು ಮಾತ್ರ ಕಷ್ಟಪಟ್ಟಿದ್ರ? ಇಲ್ಲ, ಅವರ ಹಿಂದ್ಗಡೆ ಅವರ ಜೊತೆಯಾಗಿ ನಿಂತವರು ಜ್ಯೋತಿಬಾ ಫುಲೆ ಅವರು. ಅವರು ಕೂಡ ಸಾಮಾಜಿಕ ಕ್ಷೇತ್ರದಲ್ಲಿ ಅತ್ಯಂತ ಕೆಲಸವನ್ನ ಮಾಡಿದಂಥವ್ರು ಜ್ಯೋತಿಬಾ ಫುಲೆ ಅವರು. ನಾವೆಲ್ಲ ಹೇಳ್ತೇ ಹೇಳ್ತಾರೆ ಒಂದಂದ್ರೆ ಒಂದು ಗುರಿ ಇರಬೇಕು, ಗುರು ಇರಬೇಕು ಅಂತ ಹೇಳಿ. ಅವರಿಗೆ ಗುರಿ ಹೆಣ್ಮಕ್ಳಿಗೆ ಶಿಕ್ಷಣ ಕೊಡಬೇಕು ಅನ್ನೋದೊಂದು ಗುರಿಯಾಗಿತ್ತು.
ಎಲ್ಲಮ್ಮನಾಗಿ ನಿನ್ನ ಮದುವೆಯ ಮಾಡಿ ಕೊಟ್ಟಾರವ್ವ ಜಮಾದಾಗ್ನಿಗೆ. ಅಮ್ಮ ಹುಟ್ಟಿ ಬಂದೆ ಎಲ್ಲಮ್ಮನಾಗಿ, ನಿನ್ನ ಮದುವೆ ಮಾಡಿ ಕೊಟ್ಟಾರವ್ವ ಜಮಾದಾಗ್ನಿಗೆ.